ಯತ್ನಾಳ್ ಮಗ ಬಂದಿದಾನ ಕೊಲೆ ಮಾಡಕ್ ಯಾರ್ದಾದ್ರು ತಲ್ವಾರ್ ಹಿಡ್ಕೊಂಡು ರವಿ ಮಗ ಬಂದು ಸಂಘಟನೆ ಕತ್ತಿ ತಲ್ವಾರು ಅಂತ ಹಿಡ್ಕೊಂಡು ಓಡಾಡ್ತಿದ್ದಾನೆ ಓಡಾಡ್ತಿಲ್ಲ ಯಾವ ಪ್ರತಾಪ್ ಸಿಂಗ್ ಅಣ್ಣ ತಮ್ಮಂದ್ರೆ ಓಡಾಡ್ತಿದ್ದಾರೆ ಓಡಾಡ್ತಿಲ್ಲ ಇವ್ರಗಳೆಲ್ಲ ಸೇಫ್ ಆಗಿ ಎ ಸಿ ರೂಮಲ್ಲಿ ಇರೋದು ಇವ್ರ ಮಕ್ಕಳು ಎ ಸಿ ರೂಮ್ ಅಲ್ಲಿ ಇರೋದು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಗಳಲ್ಲೋದು ಯಾರು ಬಂದ್ ಇವತ್ ಪ್ರಚೋದನೆ ಕೊಡ್ತಾ ಇದ್ದಾರೆ ರಕ್ತ ಹರಿಸಿ ಅನ್ನುವಂತ ಮಾತುಗಳು ನೀವು ರಕ್ತ ಹರಿಸ್ಕೊಂಡು ಕೊಲೆ ಮಾಡಿಕೊಂಡು ವಿಷ ಕಾರ್ಕೊಂಡು ಜಗಳ ಆಡ್ಕೊಂಡು ರೋಡ್ ಇವ್ರ ಮಕ್ಕಳು ಫಾರಿನ್ಗಳಲ್ಲಿ ಸ್ಟಡಿ ಮಾಡೋದು ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಕೊಲೆ ಸುಹಾಸ್ದಾದ್ರು ಫಾಜಿಲ್ದಾದ್ರು ಅಶ್ರಫ್ ದಾದ್ರು ಅಮರ್ದಾದ್ರೂನು ಅಂತೋನಿದಾದ್ರು ಎಲ್ರದೂ ಒಂದು ಕೊಲೆಯನ್ನ ಸಮರ್ಥಿಸಿಕೊಳ್ಳೋದು ಅಥವಾ ಕೊಲೆಗೆ ಪ್ರಚೋದನೆಗಳನ್ನ ನೀಡೋದು ಮನುಷ್ಯತ್ವ ಇರುವವರ ಲಕ್ಷಣ ಖಂಡಿತವಾಗ್ಲೂ ಅಲ್ಲ ಇವ್ನು ಸುಹಾಸ್ ಶೆಟ್ಟಿ ಎರಡು ವರ್ಷದ ಹಿಂದೆ ಯಾರೋ ಫಾಜಿಲ್ ಅನ್ನುವಂಥವನ್ನ ಕೊಂದಂಥ ಏವನ್ನಂತೆ ಕೀರ್ತಿ ಶೆಟ್ಟಿಯನ್ನ ಕೊಂದಿದ್ನಂತೆ ಆರೋಪಿಯಂತೆ ಜೊತೆಗೆ ಏನು ಬೇರೆ ಅಟ್ರಾಸಿಟಿ ಕೇಸ್ಗಳೆಲ್ಲ ಬಿದ್ದಿದೆಯಂತೆ ಅವನ ಮೇಲೆ ಇವೆಲ್ಲವೂ ಆತನ ಹಿಸ್ಟ್ರಿ ಇದ್ರೂ ಕೂಡ ಅವನನ್ನ ಕೊಲ್ಲೋದು ಕಾನೂನನ್ನ ಕೈಗೆತ್ತಿಕೊಳ್ಳೋದು ಪರಿಹಾರ ಖಂಡಿತವಾಗ್ಲೂ ಅಲ್ಲ ನೋಡ್ತಾ ಇದ್ದೀನಿ ಮಾಧ್ಯಮಗಳನ್ನ ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೋ ಒಬ್ಬ ಹುಡುಗ ಅಂತೂ ಒಂದು ವಿಡಿಯೋ ಮಾಡಿ ಹಾಕಿದ್ದಾನೆ ರಕ್ತಕ್ಕೆ ರಕ್ತ ಹರಿಸಬೇಕು ಅಂತ ಏ ಇಡಿಯಟ್ ರಕ್ತಕ್ಕೆ ರಕ್ತ ನೀನೇನೋ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀಯಾ ರಕ್ತ ಹರಿದ್ರೆ ನೋವಾಗೋದು ಇಷ್ಟುದ ನಿಮ್ಮನ್ನ ಇಷ್ಟಿಷ್ಟು ದೊಡ್ಡವರನ್ನಾಗಿ ಮಾಡಿದಾರಲ್ಲ ಆ ಪೇರೆಂಟ್ಸ್ಗಳಿಗೆ ನಿಮ್ಮ ತಂದೆ ತಾಯಿಗಳಿಗೆ ರಾಜಕೀಯ ಪ್ರಚೋದನೆಗೊಳಗಾಗಿ ಯಾರ್ದೋ ಬೇಳೆ ಬೇಯಿಸ್ಕೊಳ್ಳೋಕೆ ಯಾರಿಗೋ ಅಧಿಕಾರ ತಂದ್ಕೊಡೋದಕ್ಕೆ ಕೊಲೆ ಕೆಟ್ಟ ಕೆಲಸ ಜೈಲ್ಗೆ ಹೋಗೋದು ಇವೆಲ್ಲ ದಾರಿ ಯಾಕೆ ಹಿಡಿಬೇಕು ಅಂತ ಇವತ್ತ್ಯಾರು ಬಂದು ಅದು ಹಿಂದೂಗಳಿಗೆ ಪ್ರಚೋದನೆ ಕೊಡೋರಾಗಿರ್ಲಿ ಅಥವಾ ಮುಸಲ್ಮಾನರಿಗೆ ಪ್ರಚೋದನೆ ಕೊಡುವಂತ ನಾಯಕರಾಗಿರ್ಲಿ ಅವ್ರು ಯಾರು ಕೂಡ ಅವರ ಮಕ್ಕಳು ಕೊಲೆ ಆಗೋದನ್ನ ನೋಡಲ್ಲ ಅಥವಾ ಅವ್ರ ಮಕ್ಕಳಿಗೆ ಯಾರು ಕೊಲೆ ಮಾಡಿ ಅಂತ ಹೇಳಲ್ಲ ಪ್ರಚೋದನೆಕಾರಿ ಕೆಲಸಗಳಿಗೆ ಬಳಸ್ಕೊಳ್ಳಲ್ಲ ಅಟ್ಲೀಸ್ಟ್ ಸಂಘಟನೆಗಳಲ್ಲೂ ಅವ್ರ ಮಕ್ಳು ಇರಲ್ಲ ಬರೀ ಅಧಿಕಾರ ತಗೊಳಕ್ ಮಾತ್ರ ಬರ್ತಾರೆ ಇವರ ಪ್ರಚೋದನೆಗಳಿಗೆ ಒಳಗಾಗಿ ಸಾವುಗೀಡ ಮಿಡ್ಲ್ ಕ್ಲಾಸ್ ಹುಡುಗ ಹುಡುಗಿಯರು ಇವತ್ತು ನಾವು ಯೂತ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ಇದು ನಮ್ಮ ದಾರಿ ಅಲ್ಲ ನಮ್ಮ ದೇಶ ನಡೆದು ಬಂದಿರೋದು ಅಹಿಂಸೆಯ ಹಾದಿಯ ಮೇಲೆ ಸತ್ಯದ ಹಾದಿಯ ಮೇಲೆ ನಿಮ್ಗೆ ಐಡಿಯಾಲಜಿಕಲಿ ಡಿಫರೆನ್ಸ್ ಇದೆಯಾ ಐಡಿಯಾಲಜಿಕಲಿ ಡಿಫ್ರೆನ್ಸ್ ಇದ್ರೆ ಸೈದ್ಧಾಂತಿಕವಾಗಿ ವಿರೋಧಗಳಿದ್ರೆ ಅದನ್ನ ಸಿದ್ಧಾಂತದ ಮೂಲಕ ಎದುರಿಸಿ ರಕ್ತಕ್ಕೆ ರಕ್ತ ಹರಿಸೋದಲ್ಲ ಅದ್ ಸುಹಾಸಾಗಿರ್ಲಿ ಫಾಜಿಲ್ ಆಗಿರ್ಲಿ ಅವ್ರ ತಂದೆ ತಾಯಿಗಳಿಗೆ ಎಷ್ಟು ನೋವಾಗಿರುತ್ತೆ ಅನ್ನುವಂಥದ್ದು ಆ ತಂದೆ ತಾಯಿಗಷ್ಟೇ ಅರ್ಥ ಆಗುವಂಥದ್ದು ಪುಟ್ಟು ಮಗು ಪುಟ್ಟು ಮಗುವಾಗಿ ಹುಟ್ಟಿದಂಥ ನಮ್ಗಳನ್ನ ಅದಕ್ಕಿಂತ ಮುಂಚೆ ತಾಯಿ ಗರ್ಭದಲ್ಲಿಟ್ಟು ಜೋಪಾನ ಮಾಡಿರ್ತಾಳೆ ಒಂದೇ ಒಂಚೂರು ಧಕ್ಕೆ ಬಂದರೂ ಕೂಡ ತಡ್ಕೊಳ್ಳಲ್ಲ ತನ್ನ ಮಗುಗೆ ಧಕ್ಕೆ ಆದರೆ ಆದ್ರೆ ಇಷ್ಟುದ್ದ ಇಷ್ಟೆತ್ರ ಇಷ್ಟ ಬೆಳೆಸಿ ಅವರ ಕಣ್ಣೆದ್ರಗೆ ಯಾರಿಗೋ ಅಧಿಕಾರಕ್ಕೆ ಯಾರಿಗೋ ಅಧಿಕಾರ ಕೊಡಿಸೋದಕ್ಕೆ ಅವ್ರು ನಿಮ್ಮ ತಲೆಗಳಲ್ಲಿ ತುಂಬುವಂತಹ ವಿಷ ಬೀಜಕ್ಕೆ ನೀವು ಇಂಬನ್ನ ಕೊಟ್ಟು ಕೊಲೆ ರಕ್ತಪಾತ ರೌಡಿಸಮ್ ಇದರ ಹಾದಿ ಹಿಡಿತಿದ್ದೀರಾ ಅಂತ ಅಂದ್ರೆ ಅದಕ್ಕಿಂತ ಕೆಟ್ಟದ್ದು ಇನ್ನೊಂದು ಯಾವುದೂ ಇಲ್ಲ ನೆನ್ಪಿಟ್ಕೊಳ್ಳಿ ಯಾರ್ ಬಂದ್ ಇವತ್ ಪ್ರಚೋದನೆ ಕೊಡ್ತಾ ಇದಾರೆ ರಕ್ತ ಹರಿಸಿ ಅನ್ನುವಂತ ಮಾತುಗಳು ಯಂಗ್ಸ್ಟರ್ ಆತನಿಗೆ ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷ ವಯಸ್ಸಿರ್ಬೋದು ಆ ಹುಡುಗ ಹೇಳ್ತಾ ಇದ್ದಾನೆ ಅಂತ ಅಂದ್ರೆ ಆತನಿಗೆ ಮನ್ಸಲ್ಲಿ ಆ ಪ್ರಚೋದನೆಯನ್ನ ತುಂಬಿದಾರಲ್ಲ ಆ ಪ್ರಚೋದನೆ ತುಂಬಿರುವಂತ ಯಾವ ಲೀಡರ್ ಮಗಾನೂ ಕೂಡ ಆ ಮಾತುಗಳನ್ನಾಡಲ್ಲ ಆಡಲ್ಲ ರೋಡ್ಗಿಳಿಯಲ್ಲ ನೀವು ರಕ್ತ ಹರಿಸ್ಕೊಂಡು ಕೊಲೆ ಮಾಡಿಕೊಂಡು ವಿಷ ಹಾಡ್ಕೊಂಡು ಜಗಳ ಆಡ್ಕೊಂಡು ರೋಡಲ್ಲಿ ಇರೋದು ಇವ್ರ ಮಕ್ಕಳು ಫಾರಿನ್ ಗಳಲ್ಲಿ ಸ್ಟಡಿ ಮಾಡೋದು ಯಾವ ಸಿಟಿ ರವಿ ಮಗ ಬಂದು ಸಂಘಟನೆ ಕತ್ತಿ ತಲ್ವಾರು ಅಂತ ಹಿಡ್ಕೊಂಡು ಓಡಾಡ್ತಿದ್ದಾನೆ ಓಡಾಡ್ತಿಲ್ಲ ಯಾವ ಪ್ರತಾಪ್ ಸಿಂಗ್ ಅಣ್ಣ ತಮ್ಮಂದ್ರೆ ಓಡಾಡ್ತಿದ್ದಾರೆ ಓಡಾಡ್ತಿಲ್ಲ ಇವ್ರೆಲ್ಲ ಸೇಫ್ ಆಗಿ ಎ ಸಿ ರೂಮ್ ಅಲ್ಲಿ ಇರೋದು ಇವ್ರ ಮಕ್ಕಳು ಎ ಸಿ ರೂಮ್ ಅಲ್ಲಿ ಇರೋದು ಇಂಟರ್ ನ್ಯಾಷನಲ್ ಯೂನಿವರ್ಸಿಟಿ ಗಳಲ್ಲೂ ಯತ್ನಾಳ್ ಮಗ ಬಂದಿದಾನ ಕೊಲೆ ಮಾಡಕ್ಕೆ ಯಾರ್ದಾದ್ರು ತಲ್ವಾರ್ ಹಿಡ್ಕೊಂಡು ಬಂದಿದಾನ ಇಲ್ಲ ಲೀಡರ್ ಗಳ ಮಕ್ಕಳು ಸೇಫ್ ಆಗಿ ಅವ್ರವ್ರ ಜಾಗಗಳಲ್ಲಿ ಇರ್ತಾರೆ ಆರಾಮಾಗಿರ್ತಾರೆ ಆಮೇಲೆ ಎಮ್ ಎಲ್ ಎಂಪಿಗಳಾಗ್ ಅವ್ರ ಒಂದ್ ಕೋಟಗಳನ್ನ ಕ್ಲೈಮ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಮಿನಿಸ್ಟರ್ ಆದರೆ ಆದ್ರೆ ಬಲಿ ಪಶುಗಳಾಗುವಂಥದ್ದು ಬಲಿ ಪಶುಗಳಾಗುವಂಥದ್ದು ನಮ್ಮಂಥ ಯಂಗ್ಸ್ಟರ್ಸ್ಗಳು ನೀನ್ ರೈಟ್ ವಿಂಗ ನೀನ್ ಬಲಪಂಥೀಯ ಐಡಿಯೋಲಜಿನ ನಿನ್ ಆರ್ ಎಸ್ ಎಸ್ ಐಡಿಯೋಲಜಿನ ಐಡಿಯಾಲಜಿ ಇಟ್ಕೊಂಡು ಕೆಲಸ ಮಾಡಿ ಐಡಿಯೋಲಜಿಯನ್ನ ಪ್ರತಿಪಾದಿಸಿ ಐಡಿಯೋಲಜಿ ಡಿಫೈನ್ ಮಾಡ್ಕೊಳ್ಳಿ ನೀನು ಎಡಪಂಥೀಯನಾ ಅಥವಾ ನಿನ್ ಹಿಂದುತ್ವವಾದಿ ನಿನ್ ಇಸ್ಲಾಂವಾದಿನಾ ಸೆಕ್ಯುಲರಿಸಂ ತಾಟ ಅದನ್ನು ಪ್ರತಿಪಾದಿಸ್ಕೋ ಅದನ್ನ ಬಿಟ್ಟು ಕೊಂದು ಉಳಿಸಿಕೊಳ್ಳುವ ಧರ್ಮ ಕೊಂದು ಉಳಿಸಿಕೊಳ್ಳುವ ಸಿದ್ಧಾಂತ ಯಾವುದೂ ಕೂಡ ಇಲ್ಲ ಅನ್ನೋದನ್ನ ನಮ್ಮ ಯುವಕರು ಇವತ್ತು ಮನಗಾಣಬೇಕಾಗಿದೆ ಒಂದು ಸಾರಿ ಒಂದು ಸಾರಿ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಅಥವಾ ಯಾರದೋ ವಿರುದ್ಧ ಪಿತೂರಿ ನಡೆಸಬೇಕಾದ್ರೆ ಅಥವಾ ಇವರು ಈಡಿಯಟ್ಗಳು ಯಾರೋ ಹೇಳ್ತಾರೆ ಅಂತ ಹೇಳಿ ಕೊಲ್ಲೋದಕ್ಕೆ ಹೊರಡೋಕ್ಕೂ ಮುಂಚೆ ಒಂದು ಸಾರಿ ಮನೆಯಲ್ಲಿರುವಂತ ತಂದೆ ತಾಯಿಯನ್ನ ಅಕ್ಕ ತಂಗಿಯನ್ನ ಮದುವೆ ಆಗಿದ್ರೆ ನಿಮ್ಮ ಮಕ್ಕಳನ್ನ ನಿಮ್ಮ ಹೆಂಡತಿಯನ್ನ ಒಂದು ಸಾರಿ ನೆನಪಿಸ್ಕೊಳ್ಳಿ ಒಂದೇ ಒಂದು ಸಾರಿ ನೆನಪಿಸ್ಕೊಳ್ಳಿ ಇಲ್ಲಿ ಯಾವನೋ ಕಮೆಂಟ್ ಮಾಡ್ತೀಯಾನೆ ಬುರ್ಗಾ ಹಾಕೊಂಡು ರತ್ಗೆ ಬಂದಿದ್ರು ಅದು ಇದು ಅಂತ ಎಸ್ ಅವ್ರಿಗೂ ನಾಚಿಕೆ ಮಾನ ಮರ್ಯಾದಿ ಏನೂ ಇಲ್ಲ ಅವ್ರಿಗೂ ನಾಚಿಕೆ ಮಾನ ಮರ್ಯಾದಿ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ ಕೊಲೆಗಳಿಗೆ ಕೊಲೆ ಮಾಡೋರು ಎಷ್ಟು ಅಪರಾಧಿಗಳು ಕೊಲೆಗಳಿಗೆ ಸಪೋರ್ಟ್ ಮಾಡೋರು ಇರ್ತಾರಲ್ಲ ಅವರು ಕೂಡ ಅಷ್ಟೇ ಅಪರಾಧಿಗಳು ಅವ್ರದ್ದು ಕೂಡ ಅಷ್ಟೇ ಕೃತ್ಯ ಅನ್ನುವಂಥದ್ದು ನಾವು ಮರಿ ಮರಿಕೂರದು ಯಾರೇ ಆಗಿರ್ಲಿ ಸತ್ತವನ್ ಹಿಂದೂನೇ ಆಗಿರ್ಲಿ ಮುಸಲ್ಮಾನೇ ಆಗಿರ್ಲಿ ಆ ತಂದೆ ತಾಯಿಗಾಗೋ ನಾವು ಸೇಮೆ ಸುಹಾಶ್ ಶೆಟ್ಟಿ ತಂದೆಗಾಗಿರೋ ನೋವು ಅಷ್ಟೇ ಫಾಸಿಲ್ ತಂದೆಗಾಗಿರೋ ಅಷ್ಟೇ ನೌಷಾದಂತ ಚೂರಿ ಇರಿದಿದ್ದಾರೆ ಅವನ್ಗಾಗಿರೋ ನೋವು ಅಷ್ಟೇ ಇನ್ಯಾವನೋ ಒಬ್ಬ ಏನೋ ಕೂಗ್ದ ಅಂತ ಹೇಳಿ ಅವನು ಕೊಂದು ಹಾಕಿದ್ದಾರೆ ಅವನ್ಗಾಗಿರೋ ನೋವು ಕೂಡ ಅಷ್ಟೇ ಅವನ್ ತಂದೆ ತಾಯಿಗಾಗಿರೋ ನೋವು ಕೂಡ ಅಷ್ಟೇ ಸೇಮ್ ಹಿಂದೂ ಗಮ್ಮನ್ ಕೊಲೆ ಆಗೋಯ್ತು ಅವ್ರ ತಂದೆ ತಾಯಿ ಕಡಿಮೆ ನೋವಾಗುತ್ತೆ ಒಬ್ಬ ಮುಸಲ್ಮಾನ ಸತ್ತೆ ಮಾತ್ರ ಜಾಸ್ತಿ ಆಗುತ್ತೆ ಅಂತಲ್ಲ ಎಲ್ಲಾ ತಂದೆ ತಾಯಿಗಳಾಗುವ ನೋವು ಕೂಡ ಸೇಮೇನೆ ಹಾಗಾಗಿ ನಾನು ತಮ್ಮೆಲ್ಲರಲ್ಲಿ ಯುವ ಸಮುದಾಯದಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತ ಅಂದರೆ ಕೊಂದು ಉಳಿಸಿಕೊಳ್ಳುವ ಧರ್ಮ ಯಾವುದೂ ಇಲ್ಲ ಕೊಂದು ಉಳಿಸಿಕೊಳ್ಳಬೇಕಾಗಿರುವ ಸಿದ್ಧಾಂತವೂ ಯಾವುದೂ ಇಲ್ಲ ಪ್ರೀತಿಯಿಂದ ಇರೋಣ ನಮ್ಮ ತಂದೆ ತಾಯಿನ ನಮ್ಮ ಕುಟುಂಬನ ನಮ್ಮ ನಂಬಿರೋರನ್ನ ವಂಸತಿ ನೆನ್ಪಿಸ್ಕೊಳ್ಳೋಣ ಆ ಸುಹಾಶ್ ಶೆಟ್ಟಿ ತಂದೆ ಹೇಳ್ತಾ ಇದ್ರು ನಾಲ್ಕು ದಿನ ಬಂದು ಹೋಗ್ತಾರೆ ಅದಾದ ನಂತರ ನೋವು ಅನುಭವಿಸೋದು ನಾವು ಮಾತ್ರ ನಮ್ಮ ಮಕ್ಕಳು ಹೋಗಿದ್ದಾರೆ ನಮ್ಮ ಮಕ್ಕಳು ಮಕ್ಕಳನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಅದು ಸತ್ಯ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಒಂದು ಇತಿಹಾಸ ಏನೇ ಇರಲಿ ಆದರೆ ಹಾಕೋದು ಕಾನೂನನ್ನ ಕೈಗೆತ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ ಇದನ್ನ ನಾವು ಸರಿಪಡಿಸ್ಕೊಳ್ಳದೆ ಹೋದರೆ ಕೊಲೆ ಕೊಲೆ ರಕ್ತ ಕ್ರಕ್ತ ಅನ್ನೋದಾದ್ರೆ ದೇಶ ಉಳಿಯುತ್ತಾ ನಾಡು ಉಳಿಯುತ್ತಾ ಅನ್ನೋದನ್ನು ಯೋಚನೆ ಮಾಡಬೇಕು ಎಲ್ಲದಕ್ಕಿಂತ ಮುಂಚೆ ಎಲ್ಲದಕ್ಕಿಂತ ಮುಂಚೆ ಒಂದು ಸಾರಿ ನಿಮ್ಮ ನಿಮ್ಮ ತಂದೆ ತಾಯಿಯನ್ನು ಈ ಪ್ರಚೋದನೆಗೆ ಮುಂಚೆ ಅದು ಹಿಂದೂ ಪ್ರಚೋದನೆ ಆಗಿರಲಿ ಅಥವಾ ಮುಸಲ್ಮಾನ್ ನಾಯಕರು ಮಾಡೋ ಪ್ರಚೋದನೆ ಆಗಿರಲಿ ಆ ಪ್ರಚೋದನೆಗೆ ಒಳಗಾಗೋಕು ಮುಂಚೆ ನಿಮ್ಗೊಂದು ಕುಟುಂಬ ಇದೆ ನಿಮ್ಮ ತಂದೆ ತಾಯಿ ಇದ್ದಾರೆ ನಿಮ್ಗೆ ಅಕಸ್ಮಾತ್ ಏನಾದರೂ ಆದರೆ ಅಥವಾ ನೀವೇನಾದರೂ ಕೆಟ್ಟ ಕೃತ್ಯ ಮಾಡಿ ಅದು ವಾಪಸ್ ನಿಮಗೆ ಕರ್ಮ ರಿಟರ್ನ್ ಬ್ಯಾಕ್ಸ್ ಅಂತ ಆದರೆ ಅತಿ ಹೆಚ್ಚು ನೋವು ಪಡೋದು ನಿಮ್ಮ ಫ್ಯಾಮಿಲಿ ಅನ್ನೋದನ್ನ ಮರಿಬೇಡಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಉಳಿಸಿಕೊಳ್ಳುವ ಧರ್ಮ ಕೊಂದು